ನಮ್ಮ ಸುಂದ್ರಿ ನಾವು ಇಬ್ಬರು ಕುಡಿ ನೋಡ್ರಿ ಹೆಂಗೆ ಮಲ್ಕೊಂಡಳ ನನ್ನ ಮೇಲೆ. ಬ್ರೆಡ್ ತಿಂದನು ಹೊಟ್ಟೆ ತುಂಬ್ತದ. ಬೆಳಗ್ಗೆ ನಾಷ್ಟ ಮಾಡಿಲ್ಲ, ಮಧ್ಯಾಹ್ನ ಊಟ ಇಲ್ಲ. ಇದೇ ಒಮ್ಮೆಗೆ 4 ಗಂಟೆ ಆಗೋದಕ್ಕೆ ಬರೀ ಬ್ರೆಡ್ ಹಚ್ಚಿ ಆದ್ಮೇಲೆ ನಡೆಯಲ್ಲ. ಬಾ ಅಂತ ಮೆಸೇಜ್ ಹಾಕ್ಯಾರ, 8 ಗಂಟೆಗೆ ಬರ ಅಂತ ಮೆಸೇಜ್ ಹಾಕ್ಯಾರ. ಈಗ 12 ಗಂಟೆ ಆಗ್ಯದ. ಸ್ಟಾರ್ಟ್ ಆಗಿದೆ, ಇವಾಗ ಸ್ಟಾರ್ಟ್ ಆಗ್ಯದ. ನಮಗೆಲ್ಲ ಮುಂದಿನ ಎಲ್ಲ ಗೊತ್ತಿರ್ತದೆ ನೋಡ್ರಿ. ಹಾಗೆ correct time to time enter ಮಾಡೋದು ಹವಾದ್ರಿ ನಮ್ದು. ಅಷ್ಟೆಲ್ಲ ಇರ್ತೈತೆ. ನಾವು ಮೀಟಿಂಗ್ ಮೀಟಿಂಗ್ ಅಂತ ಕರಿತಾರೆ, ಬರೇ ಉದ್ರ ಮೀಟಿಂಗ್, ಏನು ಯೂಸ್ ಇಲ್ಲ. ಬರೇ ಅವ್ರು ಅಷ್ಟೇ ಮಾತಾಡ್ಕೋತಾರ, ಸಾಕು ಸಾಕಾಗ್ಯದ ಅವ್ರ ಕಾಲ. ಅನಿಲ್ ಚಾಯ್ಗೆ ಬಂದ್ವಿ, Chai ಕುಡ್ಲಕತ್ತೇಳಿ ನಮ್ಮ ಚೆಂಡು, ನಮ್ಮ ಅಣ್ಣಾಜಿ ಮತ್ತು ನಮ್ಮ ಅಮಾಯಕ. 8-9 km ಆಗುತ್ತೆ. ಅಷ್ಟು ದೂರ ಬಂದು ಚಾ ಕುಡ್ಲಕ್ಕೆ ಬಂದ್ವಿ, ಬರೀ ಜಸ್ಟ್ ಒಂದು ಚಾ. ನೋಡ್ರಿ ಹುಡುಗರೆಲ್ಲ ಹೆಂಗಿರ್ತದೆ. ನೀವೇನು ಗಾಡಿ ಹೊಡೋರಲ್ಲ ಬಿಡೋರಲ್ಲ, ಹಿಂದೆ ಅಂಟ್ಕೊಂಡು ಕುಂದ್ರೋರು ಲವರ್ಸ್ ಕೂತಂಗ. ಮತ್ತು ನಿಮಗೇನು ಬ್ಯಾನ್ ಆಗಿತ್ತು ಹೇಳು? ನಾವು ಗಾಡಿ ಹೊಡೋರು ನಮಗೆ ಬ್ಯಾನಿ. ಥಂಡಿ ಅಂಡರ್ ನಡಗಲತ್ತ. Hey guys, welcome welcome back to my new vlog. ನೀವು ನೋಡ್ತಾ ಇದ್ರೆ crazy Insaan. Guys guys guys, ಇವತ್ತಿನ ದಿನ ಶುರು ಮಾಡ್ತಾ ಇರೋದೆ ನಾನು ಮಧ್ಯಾಹ್ನ. ಎಸ್ ಗೈಸ್, ನಿನ್ನೆ ನೈಟ್ ಮಲ್ಕೊಂಡು ನೋಡಿಲ್ಲ ನೀವು. ನೈಟೆಲ್ಲ ಬೆಳಗ್ಗೆನೇ ಮಲ್ಕೊಂಡಿನಿ 4-5 ಗಂಟೆಗ. ಈಗ ಎದ್ದಿದ್ದು 4 ಗಂಟೆ ಆಗ್ಯದ. ಶಿಸ್ತು ಆರಾಮ್ಸಿ ಎದ್ದು ಇವಾಗ ಫಸ್ಟ್ ಅದು ಕ್ಯಾಟಿಗೆ ಒಂದಿಷ್ಟು ಹಾಲು ತರಬೇಕು. ಆ ಕ್ಯಾಟಿಗೆ ಒಂದಿಷ್ಟು ಹಾಲು ತರಬೇಕು. ಯಾಕಪ್ಪ ಅಂದ್ರೆ ನಿನ್ನೆ ನೈಟ್ ತಂದಿದ್ದು ಅದು ಕುಡ್ದದ ಅಂದ್ರೆ ಅದು ಸ್ವಲ್ಪ ಹಾಲು ಕೆಟ್ಟಿರ್ತಾವಲ್ಲ, ಹಾಲು ಹಾಳಾಗ್ತವ. ಅದಕ್ಕಂತೇಳಿ ಈಗ ಮತ್ತೊಂದು ಸ್ವಲ್ಪ ಚಲೋ ಹಾಲು ತೊಗೊಂಬರ್ಬೇಕು. Let's go, ಹೋಗಿ ಹಾಲು ತೊಗೊಂಬರಂ ಬನ್ನಿ. ಸ್ವಲ್ಪ ಚಲೋ ಯಾವ್ದಾರು ಹಾಲು ತಂದು ಹಾಲು ಹಾಕಿ ಈಗ ಅದಕ್ಕೆ ಊಟ ಹಾಕಮತ್ತ. ಮುಂಜಾನೆಯಿಂದ ಎದ್ದಿನಿ, ಎದ್ದೆದ್ದು ಹಾಕಿನಿ ಗೈಸ್. ನಿಜ ಹೇಳ್ಬೇಕಂದ್ರೆ ಅವಾಗ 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 ಎದ್ದೆದ್ದು ಸ್ವಲ್ಪ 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 ಊಟ ಹಾಕಿನ ಅದಕ್ಕೆ, ಇಲ್ಲನಲ್ಲ. ಈಗ ಹೋಗಿ ಫಸ್ಟ್ ಹೋಗಿ ಪಟಕ್ನೆ ಒಂದಿಷ್ಟು ಹಾಲು ತೊಗೊಂಬಂದು ಅದಕ್ಕೊಂದಿಷ್ಟು ಹಾಲು ಹಾಕಿ ಮತ್ತೆ ವಾಪಸ್ ಮುಂದಿನ ಕೆಲಸ ಮಾಡಮತ್ತ. Let's go guys. ಅಲ್ಲಿಂದ ಬಂದು ಇವಾಗ ಫಸ್ಟ್ ನಮ್ಮ ಕ್ಯಾಟಿಗೆ ಹಾಲು ಹಾಕಿನಿ. ನೋಡಿ ಎಷ್ಟು ಹಸ್ದದ ನೋಡ್ರಿ, 4 ಗಂಟೆಗೆ ಪಾಪ ಅದವ್ರು ಏನು ಮಾಡ್ಬೇಕು ಹೇಳ್ರಿ. ಹಾಗೆ ನಾನು ಸ್ವಲ್ಪ ಚಾ ಮಾಡ್ಕೊಳತ್ತೀನಿ, ಅದ್ರ ಜೊತೆ ಒಂದಿಷ್ಟು ಬ್ರೆಡ್ ಅದ, ನಾನೊಂದಿಷ್ಟು ಚಾ ಮಾಡ್ಕೊಳಕತ್ತೀನಿ. ಚಾ ಬ್ರೆಡ್ ನಾನು ತಿಂತೀನಿ, ತಿನ್ಕೆ ಆಮೇಲೆ ಸ್ವಲ್ಪ ಮತ್ತೆ ಮುಂದಿಂದ ಸ್ವಲ್ಪ ಅಡುಗೆ ಮಾಡ್ಕೊಂಬಂತ. ಅಡುಗೆ ಎಲ್ಲ ಅದೇ ಸ್ವಲ್ಪ ಒಂದಿಷ್ಟು ಪುಳಿಯೋಗರೆ ಮಾಡ್ಕೋಬೇಕಂತ ನಾನು ಪ್ಲ್ಯಾನ್ ಇದ್ದೀನಿ. ಅದಕ್ಕೆ ಬನ್ನಿ ಫಟಾಫಟ ತಳಕೆ ಮಾಡ್ಕೊಳ್ಳುವ. ನಮ್ಮ ಕ್ಯಾಟಿಗೆ ಶಿಸ್ತು ಹಾಲು ಕುಡ್ಲತ್ತದ, ಕುಡಿಲಿ ಅಂತೇಳಿ ನಾನು ವೆಯ್ಟ್ ಮಾಡೋದು. ಚಂದ ಕುಡಿಲಿ ಹಾಲು. ಯಾಕಪ್ಪ ಅಂದ್ರೆ ಅದು ಅರ್ಧಂಬರ್ಧ ಆಗೈತೆ. ಅದಕ್ಕೆ ಸ್ವಲ್ಪ ಇದಕ್ಕೆ ಹಾಲು ಏನು ಗೊತ್ತಾನ, ಫುಲ್ಲು ಕೋಲ್ಡ್ ಇಲ್ಲ, ಸ್ವಲ್ಪ ಗರಂ ಬೇಕು ಇದಕ್ಕೆ. ಸ್ವಲ್ಪ ಉಗುರು ಬೆಚ್ಚ ಗರಂ ಐತೆ ತಿಳ್ಕೊ, ಅಂದಾಗ ಚಂದ ಕುಡಿತದ. ಫುಲ್ಲು ಕೋಲ್ಡ್ ಇತ್ತು ಕುಡಿಯೋದೇ ಇಲ್ಲ ಅದು. ಅದಕ್ಕೆ ಸ್ವಲ್ಪ ಕಾಯಿಸಿ ಅದಕ್ಕೆ ಐತಲ್ಲ ಹಾಲು ಇಟ್ಟಿದ್ದೆ, ಕುಡಿಲಕತ್ತದ. ಕುಡಿತಂತಲಕ್ಕೆ ನಾನೊಂದಿಷ್ಟು ಹೋಗಿ ಚಾ ಕುಡಿತೀನಿ, ಚಾ ಬ್ರೆಡ್ ತಿಂತೀನಿ. ತಿಂದಕ್ಕೆ ಆಮೇಲೆ ಅಡುಗೆ ಮಾಡ್ಕೊಂಡು ತಿನ್ನ ಮತ್ತು ತಿಂದು ಮತ್ತೆ ಮುಂದಿನ ಕೆಲಸ ಇರುತ್ತೆ. ಬನ್ನಿ let's go, ತೋರಿಸ್ತೀನಿ ನಿಮಗೆ. ಕಟಿಂಗ್ ಮಾಡಿಸ್ಬೇಕನ್ನೋ ಪ್ಲ್ಯಾನ್ ಆಗಿದ್ದೀನಿ ಇವತ್ತು, ನೋಡುವ ಏನಾಗುತ್ತೆ ಅದು. ಕಟಿಂಗ್ ಮಾಡ್ಸ್ಕೊಂಬರ್ಬಂತ ಹೋಗ್ಯಾರ ಗೈಸ್. ಚಾ ಬ್ರೆಡ್ ತಿಂದಿದ್ದ ತಡ ಅದೆಲ್ಲ ಹೊಟ್ಟೆಯಲ್ಲಿ ತುಂಬ್ತದ ಅಂದ್ಕೊಂಡು ಸೀದಾ ಮತ್ತೆ ವಾಪಸ್ ಐತಲ್ಲ ಒಂದು ಸ್ವಲ್ಪ ಪುಳಿಯೋಗರೆ ಮಾಡ್ಕೊಳಕತ್ತೀನಿ. ರೈಸ್ ಅದ, ಇದೊಂದಿಷ್ಟು ಪುಳಿಯೋಗರೆ, ಶಿಸ್ತಾಗಿ ಒಂದಿಷ್ಟು ಪುಳಿಯೋಗರೆ ಮಾಡ್ಕೊತೀನಿ. ಪುಳಿಯೋಗರೆ ಸಪ್ಪ ಸೆಟ್ ಮಾಡಮಂತ. ಯಾಕಪ್ಪ ಅಂದ್ರೆ ಏನು ಅನ್ಸ್ತಾರ, ಇದು ಮಾಡಕ್ಕೆ ಕುಂತದ ಹಂಗೆ ಇದು ಬ್ರೆಡ್ ತಿಂದೇನು ಹೊಟ್ಟೆ ತುಂಬ್ತದ. ಬೆಳಗ್ಗೆಯಿಂದ ನಾಷ್ಟ ಮಾಡಿಲ್ಲ, ಮಧ್ಯಾಹ್ನ ಊಟ ಇಲ್ಲ. ಇದೇ ಒಮ್ಮೆಗೆ 4 ಗಂಟೆ ಆಗೋದಕ್ಕೆ ಬರೀ ಬ್ರೆಡ್ ಹಚ್ಚಿ ಆದ್ಮೇಲೆ ನಡೆಯಲ್ಲ. ಅದ್ರ ಸಲುವಾಗಿ ಐತಲ್ಲ, ಫಸ್ಟ್ ಐತಲ್ಲ ಒಂದಿಷ್ಟು ಪಟ್ಟಿಗೆ ಹಾಕೊಂಡು ಆಮೇಲೆ ಸ್ನಾನ ಮಾಡಬೇಕು ಶಿಸ್ತಾಗೆ. ಅದಕ್ಕೆ ಬನ್ನಿ ಫಟಾಫಟ ಅಂತ ಹೇಳಿದ್ರೆ ಮಾಡ ಮತ್ತೆ ಮಾಡಿಬಿಟ್ಟು ಸ್ನಾನ ಮಾಡ್ಕೋತೀನಿ. ಸ್ನಾನ ಮಾಡ್ಕೊಂಡು ಕಟಿಂಗ್ ಮಾಡ್ಸೋದು ಮತ್ತೊಂದು ಸರ್ತಿ ಸ್ನಾನ ಮಾಡೋ ಮತ್ತೆ ಈ ಥರ ಪ್ಲ್ಯಾನ್ದಾಗ ಇದೀನಿ. ಯಾಕಪ್ಪ ಅಂದ್ರೆ ಕಟಿಂಗ್ ಮಾಡ್ಸೋಕ್ಕಿಂತ ಮುಂಚೆ ಒಂದು ಸರ್ತಿ ಹೆಡ್ ವಾಶ್ ಮಾಡ್ಕೊಂಡು ಹೋಗ್ಬೇಕು. ಅದಕ್ಕೆ let's go. ಹಾಂ, ಇವಾಗ ಇವಾಗ ಇಲ್ಲಿ ಬಂದು ಕಲ್ತಿದ್ರ ಅದು ಕಟಿಂಗ್ ಮಾಡ್ಸೋಕ್ಕಿಂತ ಮುಂಚೆ ಫಸ್ಟ್ ಹೆಡ್ ವಾಶ್ ಮಾಡ್ಕೋಬೇಕು. ಹೆಡ್ ವಾಶ್ ಮಾಡ್ಕೊಂಡು ಆಮೇಲೆ ಕಟಿಂಗ್ ಮಾಡ್ಕೋಬೇಕು. ಆಮೇಲೆ ಬಂದು ಮತ್ತೊಂದು ಸರ್ತಿ ಕಟಿಂಗ್ ಮಾಡ್ಬೇಕು, ಮತ್ತೊಂದು ಸರ್ತಿ ಸ್ನಾನ ಮಾಡೋದು, ಹಿಂಗಿರುತ್ತೆ. Let's go. ಪಟ ಪಟ ಅಂತ ಹೇಳಕ್ಕೆ ಇವಾಗ ಮಾಡೋ ಮತ್ತೆ ಫಸ್ಟ್ ಊಟ ಮಾಡ್ಕೋತೀನಿ. ಊಟ ಮಾಡ್ಕೊಂಡು ತಿಂದು ಆಮೇಲೆ ಐತಲ್ಲ ಹೋಗೋ ಮತ್ತೆ. ಗೈಸ್ ಗೈಸ್ ಗೈಸ್, ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಆರಾಮ್ಸ ಸ್ವಲ್ಪ ಒಂದು 10 ನಿಮಿಷ ರೆಸ್ಟ್ ಮಾಡ್ಬೇಕಂತ ಮಲ್ಕೊಂಡಿದ್ದೆ. ನಮ್ಮ ಸುಂದ್ರಿ ನಾವು ಇಬ್ಬರು ಕುಡಿ ನೋಡ್ರಿ ಹೆಂಗೆ ಮಲ್ಕೊಂಡಳ ನನ್ನ ಮೇಲೆ. ಇವಾಗ 8 ಗಂಟೆ ಮೇಲೆ ಆಗ್ಯದ. ನಾ ಫಟಾಫಟ ಒಂದಿಷ್ಟು ಏನಾದರೂ ಅಡುಗೆ ಮಾಡ್ಕೊತೀನಿ. ಬರೀ ನಿನ್ನೆ ಅಗಳೇ ಐತಲ್ಲ, ಬರೀ ಏನಂತಾರ ಅದು, ಬರೀ ಒಂದು ಸ್ವಲ್ಪ ಪುಳಿಯೋಗರೆ ಮಾಡ್ಕೊಂಡಿದ್ದೆ. ಪುಳಿಯೋಗರೆ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಒಂದು ಸ್ವಲ್ಪ ಚಂದ ಸ್ವಲ್ಪ ರೆಡಿಯಾಗಿ ಸುಮ್ಮನೆ ಸ್ವಲ್ಪ ರೆಸ್ಟ್ ಮಾಡ್ಕೊತೀವಿ ಇಬ್ಬರು ಕುಡಿಕೆರೆ. ಇವಾಗ ಇದೆಲ್ಲ ಒಂದಿಷ್ಟು ಏನಾದರೂ ಮಾಡ್ಕೋಬೇಕು, ಸಾಂಬಾರ ಒಂದಿಷ್ಟು ಏನಾದರೂ ರೊಟ್ಟಿದು ಮಾಡ್ಕೋಬೇಕು. ಬನ್ನಿ ಇವಾಗ ಮಾಡ್ಕೊಳ್ಳುವ. ಟೈಮ 8:30 ಪ್ಲಸ್ ಆಗ್ಯದ. ಹಸು ಆಗ್ಯದ ಈಗ, ಅದಕ್ಕೆ ಹೊಟ್ಟೆ ಹಿಂಗೆ ಜಗ್ಗಕತ್ತದ ಹಸು ಆಗಿ ನನಗೆ. ಅದಕ್ಕೆ ಫಟಾಕ್ಸ್ ಅಂದ್ರೆ ಏನಾದರೂ ಮಾಡಿಕೊಂಡು ತಿನ್ಬೇಕಂತ ಅಂದ್ಕೊಂಡಿನಿ. ಏನು ಮಾಡ್ಕೋಬೇಕು ತಿಳಿಯಲಾಗ್ಯದ. ರೊಟ್ಟಿ ಗಿಟ್ಟೆಲ್ಲ ನಾನೇ ಬಿಸಿ ಬಿಸಿ ಮಾಡ್ಕೋಬೇಕು, ಅದೇ ವಜ್ಜಿ ಬಿದ್ದೈತೆ ದಿನ ತಿಳಿಲಾರ್ದಂಗೆ ಅದ. ನೋಡೋ ಬನ್ನಿ ಮಾಡ್ಕೊಳ್ಳೋ ಮತ್ತೆ.
Tomorrow.
Welcome back guys. Guys, ಇವತ್ತು ಮತ್ತೆ ವಾಪಸ್ ಡೇ 2 ಅದ. ಡೇ 1ರಿಂದ ಸ್ಟಾರ್ಟ್ ಮಾಡಿದ್ರೆ ಡೇ 2 ಇದು. Because ಸ್ವಲ್ಪ ನಾವು ಕಾಲೇಜ್ ಒಳಗೆ ಸ್ವಲ್ಪ ಏನೇನೇನು ಲಪಡ ನಡೆದವಂತ ಅಂತೇಳಿ ಇವತ್ತು ಏನೋ ಡಿಕ್ಲೇರ್ ಮಾಡ್ತೀವಿ ಅಂತೇಳಿ ಕಳ್ಸ್ಯಾರ. ಬಾ ಅಂತೇಳಿ ಮೆಸೇಜ್ ಹಾಕ್ಯಾರ. 8 ಗಂಟೆಗೆ ಬರ ಅಂತೇಳಿ ಮೆಸೇಜ್ ಹಾಕ್ಯಾರ. ಈಗ 12 ಗಂಟೆ ಆಗ್ಯದ. ಸ್ಟಾರ್ಟ್ ಆಗಿದೆ, ಇವಾಗ ಸ್ಟಾರ್ಟ್ ಆಗ್ಯದ. ನಮಗೆಲ್ಲ ಮುಂದಿನ ಎಲ್ಲ ಗೊತ್ತಿರ್ತದೆ ನೋಡ್ರಿ, ಹೆಂಗದ, ಯಾವಾಗ ಯಾವಾಗ ಮಾಡ್ತಾರ, ಏನೇನು ಮಾಡ್ತಾರ ಅನ್ನೋದೆಲ್ಲ ನಮಗೆ ಅಡ್ವಾನ್ಸ್ ಗೊತ್ತಿರ್ತದ. ಅಡ್ವಾನ್ಸ್ 8ಕ್ಕೆ ಬಂದ್ರೆ 8ಕ್ಕೆ ಹೊಡೆ ಕೂತಿದ್ದೆ ತಿಳ್ಕೊಲ್ಲಿ, ಏನು ಯೂಸ್ ಇರ್ತಿಲ್ಲ ನಮ್ಗೆ ಕರೆ ಹೇಳ್ಬೇಕಂದ್ರೆ. ಈಗ ಹೊಂಟಿವಲ್ಲ, ಈಗ ಕರೆಕ್ಟ್ ಟೈಮ್ ಹೊಂಟಿವಿ. ಈಗ ಎಲ್ಲರೂ ನಮ್ಮ DSR office ಹತ್ರ ಹೋಗಿ ನಿಂತಾರೆ ಈಗ. ಹಾಗೆ correct time to time enter ಮಾಡೋದು ಹವಾದ್ರೆ ನಮ್ದು ಅಷ್ಟೆಲ್ಲ ಇರ್ತೈತೆ ನಾವು. Let's go, ಪಟ ಪಟ ಅಂತ ಹೋಗೋ ಹೋಗಿ ನೋಡಮಂತ ಏನೇನು ಹೇಳ್ತಾರೆ ಏನೇನಿಲ್ಲ ಅನ್ನೋದು. Let's go.
A few inches later.
Guys, ಎಲ್ಲ ಮುಗಿಸ್ಕೊಂಡು ಇವಾಗ ಜಸ್ಟ್ ಮನೆಗೆ ಬಂದೆ. ಬರೋವಾಗ ಹಂಗೆ ರೈಸ್ ಬಜ್ಜಿ ತಿನ್ಕೊಂಬಂದೆ. ಮೀಟಿಂಗ್ ಮೀಟಿಂಗ್ ಅಂತ ಕರಿತಾರೆ, ಬರೇ ಉದ್ರ ಮೀಟಿಂಗ್, ಏನು ಯೂಸ್ ಇಲ್ಲ. ಬರೇ ಅವ್ರು ಅಷ್ಟೇ ಮಾತಾಡ್ಕೋತಾರೆ, ಸಾಕು ಸಾಕಾಗಿ ಅವ್ರ ಕಾಲ. ಬರೇ ಅವ್ರ ಪರವಾಗಿದ್ದಾಗ ಅದಷ್ಟೇ ಮೀಟಿಂಗ್ ಅಂತ ನಮಗೆ ಯಾಕೆ ಕರ್ಕೊಂಡು ಹೋಗ್ಬೇಕು ನಾವು? ಬರೇ ಮೀಟಿಂಗ್. ನಾವು ನಮ್ಮದು ವಿಷಯ ಮಾತಾಡ್ತಾರೆ, ನಾವು ಹೋಗಿವಲ್ಲ ನಮ್ಮ ವಿಷಯನೇ ಮಾತಾಡೋದು. ಬರೇ ಮೀಟಿಂಗ್ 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 ಅನ್ಕೋತ ಅವ್ರದ್ದು ಮಾತಾಡೋಲ್ಲ, ನಮ್ದೇನು ಮಾತಾಡೋದಿಲ್ಲ. ಅದಕ್ಕೆ ಐತಲ್ಲ ತಲೆ ಖರಾಬಾಗಿ ಜಸ್ಟ್ ಊಟ ಗಿಟ ಮಾಡ್ಕೊಂತ ಸೀದಾ ಮನೆಗೆ ಬಂದೆ. ಮತ್ತೇನು ಮಾಡೋದು ಅಂಥವ್ರ ಮುಂದೆ ನಿಂತಾರೆ ಯೂಸ್ ಇಲ್ಲ ಅದಕ್ಕೆ ಅಂತೇಳಿ let's go ಫಟಾಫಟ ಅಂತೇಳಿ ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ.
ಮಲ್ಕೋತೀನಿ ಗೈಸ್, ನಿದ್ದೆ ಬರತ್ತದ. ಪಟ ಪಟ ಅಂತ ಹೇಳಿ ಮಲ್ಕೊಂಡು ಸಿಗ್ತೀನಿ ನಿಮ್ಗೆ. ಗೈಸ್, ಅಲ್ಲಿಂದ ಬಂದು ಮಲ್ಕೊಂಡ್ಬಿಟ್ಟಿದೆ. ಮಲ್ಕೊಂಡು ಇವಾಗ 8 ಗಂಟೆ ಎದ್ದೀನಿ, ಕರೆಕ್ಟ್ 8 ಗಂಟೆ ಆಗ್ಯದ. ಇವಾಗ ನಮ್ಮ ಒಂದಿಷ್ಟು ಚಾ ಕುಡ ಬರ್ಬೇಕು ಹೊರಗಡೆ ಹೋಗಿ ಅಂತ ಹೇಳಿಕೆರೆ ಅಂದ್ಕೊಂಡು ಹೊಂಟೀನಿ. ಒಬ್ಬನೇ ಅಲ್ಲ, ನಮ್ಮ ಒಂದು ಗ್ಯಾಂಗ್ ಅದಲ್ಲ, ಅಮಾಯಕ, ನಾವು ನಮ್ಮ ಚೆಂಡು ಅದು ಹೋಗ್ಬೇಕನ್ನೋ ಪ್ಲ್ಯಾನ್ದಾಗ ಹೊಂಟೀವಿ. Let's go guys, ಪಟ ಪಟ ಅಂತೇಳಿ ಹೋಗಿ ಚಾ ಕುಡ್ಕೊಂಬರಮಂತ. ಚಾ ಮಸ್ತಾಗಿ ಚಾ ಕುಡ್ಕೊಂಡು ಬರುವ. Let's go. First ಚಾ ಕುಡ್ಕೊಂಡು ಸೀದಾ ಬರಮಂತ. ಬಂದ್ಬಿಟ್ಟು ಮಾತಾಡಿಸ್ ಬಂದು ಅಡಿಗೆ ಎಲ್ಲ ಮಾಡ್ಕೋಬೇಕು. ಇನ್ನು ಭಾಳ ಕೆಲಸ ಅದ. 2 ಡೇಸ್ದಲ್ಲ ಜಾಸ್ತಿ ಅಡಿಗೆ ಇರ್ತದೆ ನೋಡ್ರಿ, ಎಂಜಾಯ್ ಮಾಡ್ರಿ ಅಷ್ಟೇ. Let's go, ಹೋಗೋ ಬನ್ನಿ. ಗೈಸ್, ಅಲ್ಲಿಂದ ಸೀದಾ ಇವಾಗ ಅನಿಲ್ ಚಾಯ್ಗೆ ಬಂದ್ವಿ. Chai ಕುಡ್ಲಕತ್ತೇಳಿ ನಮ್ಮ ಚೆಂಡು, ನಮ್ಮ ಅಣ್ಣಾಜಿ ಮತ್ತು ನಮ್ಮ ಅಮಾಯಕ ಶಿಸ್ತು ಚಾ ತಗೊಂಡು. ಅನಿಲ್ ಚಾ ನಮ್ಮ ಬಿಜಾಪುರದಾಗೆ ಫುಲ್ ಫೇಮಸ್ ಚಾ ಇದು. ಬಿಜಾಪುರ ಬಿಟ್ಟು ದೂರ ಅದು, ಅಲ್ಲಿ ಬಂದೀವಿ ತಂಡ್ಯಾಗ ಚಾ ಕುಡ್ಲಕಂತೇಳಿ. ಬಿಜಾಪುರ 10 ಕಿಲೋಮೀಟ್ರ್,
8 8 9.
8-9 ಕಿಲೋಮೀಟ್ರ್ ಆಗುತ್ತೆ. ಅಷ್ಟು ದೂರ ಬಂದು ಚಾ ಕುಡ್ಲಕ್ಕೆ ಬಂದ್ವಿ, ಬರೀ ಜಸ್ಟ್ ಒಂದು ಚಾ. ನೋಡ್ರಿ ಹುಡುಗರೆಲ್ಲ ಹೆಂಗಿರ್ತದೆ. ಮನೆ ಪಟ ಪಟ ಚಾ ಕುಡ್ಕೊಂಡ್ ಮನೆ ಹೋಗ್ಬಂದು ಪಟಕ್ನೆ. ಸಿಕ್ಕಾಪಟ್ಟೆ ತಂಡದ, ಇಷ್ಟು ತಂಡದ ಎಲ್ಲ ನಡಗಕತ್ತದ. ನಿಜ ಹೇಳ್ಬೇಕಂದ್ರ ಇವರೆಲ್ಲ ಟಿ ಶರ್ಟ್ ಹಾಕೊಂಬಂದ್ರೆ ಹೆಂಗೆ ಆಗತ್ತ ಯಾರಿಗೆ ಗೊತ್ತಿರ. ನೀವೇನು ಗಾಡಿ ಹೊಡೋರಲ್ಲ ಬಿಡೋರಲ್ಲ, ಹಿಂದೆ ಅಂಟ್ಕೊಂಡ್ ಕುಂದ್ರೋರು ಲವರ್ಸ್ ಕೂತಂಗ. ಮತ್ತು ನಿಮಗೇನು ಬ್ಯಾನ್ ಆಗಿತ್ತು ಹೇಳು? ನಾವು ಗಾಡಿ ಹೊಡೋರು ನಮಗೆ ಬ್ಯಾನಿ. ನಿನಗೆ ಹೆಂಗಿರ್ ಸರ್?
ತಂಡಿ.
ಥಂಡಿ ಅಂಡರ್ ನಡಗಲತ್ತನ. ಗೈಸ್, ಫೈನಲಿ ಅಲ್ಲಿಂದ ಮನೆಗೆ ಬಂದ್ರೆ ಡೈರೆಕ್ಟ್. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚಳಿ ಅಪ್ಪ ಅಪ್ಪ. ಇವತ್ತು ಗೊತ್ತಾಗ ಇಷ್ಟೊಂದು ಚಳಿ ಅದ ಇದು ನಿಜವಾಗ್ಲೂ. ಇದು ಹಾಕೊಂಡೋಗಿನಂದ್ರೆ ಸಿಕ್ಕಾಪಟ್ಟೆ ಚಳಿ ಆಗ್ತದೆ ನೋಡಿ ನಿಜ ಹೇಳ್ಬೇಕಂದ್ರೆ. ತಾಬಡ್ ತೋಡ್ ಥಂಡಿ. ಇವಾಗ ಬಂದೀನಿ ನಾ. ಏನು ಅಡುಗೆ ಮಾಡ್ಕೊಳ್ಳೋದಂದ್ರೆ ಒಂದು ಸ್ವಲ್ಪ ರೈಸ್ ಮಾಡ್ಕೊತೀನಿ. ರೈಸ ಸಾಂಬಾರ ತಿನ್ನಕ್ಕೆ ಮುಗಿಸ್ಬಿಡೋ ಮತ್ತು ಅಷ್ಟೇ ಕೆಲಸ, ಮತ್ತೇನಿಲ್ಲ. Let's ಪಟ ಪಟ ಅಂತೇಳಿ ಒಂದಿಷ್ಟು ಸ್ವಲ್ಪ ರೈಸ್ ಮಾಡ್ಕೋತೀನಿ ಅಂತ. ಇಲ್ಲಿ ನೋಡ್ರಿ, ಇಲ್ಲಿ ಇಷ್ಟೊಂದು ಇದು ಅದಾವ ಸಾಮಾನುಗಳು. ಇವೆಲ್ಲ ಸಾಮಾನುಗಳೆಲ್ಲ ತೆಗೆದಿರಬೇಕು, ಎಲ್ಲ ಎಲ್ಲ ಸ್ವಚ್ಛ ಮಾಡ್ಬೇಕು. ಅದಕ್ಕೆ ಬನ್ನಿ ಪಟ ಪಟ ಅಂತೇಳಿ ಅಡುಗೆ ಮಾಡ್ಕೊಂಬಂತ. ಗೈಸ್, ಫೈನಲಿ ಎಲ್ಲ ಊಟ ಗೀಟ ಸಪ್ಪ ಸೆಟ್ ಮಾಡಿದೆ, ಏಕ್ ನಂಬರ. ಬರೇ ಜಸ್ಟ್ ರೈಸ್ ಮಾಡ್ಕೊಂಡಿದ್ದೆ, ಮತ್ತೊಂದಿಷ್ಟು ಮಧ್ಯಾಹ್ನದ ಒಂದಿಷ್ಟು ಸಾಂಬಾರು ಮಾಡ್ಕೊಂಡಿದ್ದೆ, ಅದರದಿತ್ತು. ಅದು ರೈಸ ಕೂಡಿಸಿ ಕಲಸಿ ಜಡ್ತಾ ಜಡ್ದು ಸೀದಾ ನಾನೆಲ್ಲ ಊಟ ಮುಗಿಸ್ಕೊಂಬಿಟ್ಟೆ. ಬನ್ನಿ ಇವಾಗ ಐತಲ್ಲ ಇಲ್ಲಿ ವಿಡಿಯೋ ಎಂಡ್ ಮಾಡಮಂತ. ಯಾಕಪ್ಪ ಅಂದ್ರೆ ಮಲ್ಕೊಳ್ಳೋ ಸಮಯ ಆಗ್ಯದ. ನಮ್ಮ ಸುಂದರಿ ಬಂದೋಡ್ರಿ ಇಲ್ಲಿ. ಸುಂದ್ರಿ ಸುಂದ್ರಿ, ಈಗೇನೋ ನಾಮಕರಣ ಕಂಪ್ಲೀಟ್ ಮಾಡಿಲ್ಲ, ಅಂದರೆ ಹೆಸರಿಟ್ಟಿಲ್ಲ. ಹೆಸರಿಡ ಮತ್ತು ಇನ್ನೂ ಇಟ್ಟಿಲ್ಲ ನಾವು. ಯಾಕಪ್ಪ ಅಂದ್ರೆ ನಾವು ಇನ್ನೂ ಮಿನಿ ಬ್ಲಾಗ್ ಹಾಕಿಲ್ಲ. ಮಿನಿ ಬ್ಲಾಗ್ ಹಾಕಿನಿ ಅಂದ್ರೆ ಕರೆಕ್ಟ್ ಅದ್ರೊಳಗೆ ಭಾಳ ಜನ ಕಮೆಂಟ್ ಹಾಕಿರ್ತಿರಲ್ಲ, ಅದ್ರೊಳಗೆ ಒಂದು ಯಾವ್ದಾದ್ರು ಚಲೋ ಪಿಕ್ ಮಾಡಿ ಇಡ್ಬೇಕಂತೇಳಿ ಇಟ್ಟಿಲ್ಲ. ನೋಡ್ರಿ ಎಷ್ಟು ಓಡಾಡಾಗುತ್ತೆ, ಎಷ್ಟು ಆ್ಯಕ್ಟಿವ್ ಆಗ್ಯಾಳ. ಈಗಂತೂ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗ್ಯಾಳ. ಸುರಸುಂದ್ರಿ ಸುರಸುಂದ್ರಿ ಅನ್ಬೇಕೀಗ. ಓಕೆ ಗೈಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋ ಸಮಯ. I hope ಎಲ್ಲರಿಗೂ ವಿಡಿಯೋ ಇಷ್ಟ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್, ಶೇರ್, subscribe ಮಾಡ್ಕೊಂಡ್ಬಿಡಿ. ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Thanks for watching. ಮತ್ತೆ ನಾಳೆ ನೋಡಿ ಅಲ್ಲಿವರೆಗೂ ಲವ್ you all. Jai Hind, Jai Karnataka ಮಾತೆ. ಬಾಯ್ ಬಾಯ್.
ಅಷ್ಟೇ.